ಮಕ್ಕಳು ಹುಟ್ಟಿದ ತಕ್ಷಣ ಅಪ್ಪ ಅಮ್ಮನೂ ಹುಟ್ಕೊಂಡ್ರು. ಆದರೆ ಮಕ್ಕಳು ಬೆಳೀತಾ ಅಪ್ಪ ಅಮ್ಮನೂ ಮಾನಸಿಕವಾಗಿ ಬೆಳೆಯಬೇಕಾಗಿದೆ. ಹಾಗಾಗದಿದ್ರೆ ಮಕ್ಕಳನ್ನು ಬೆಳೆಸೋದು ಸ್ಟ್ರೆಸ್ ಆಗೋಗತ್ತೆ. ಈಗ ಆಗ್ತಿರೋದು ಅದೇ. ಮಕ್ಕಳ ಭವಿಷ್ಯದ ಬಗೆಗೆ ತಂದೆ ತಾಯಿ ಆತಂಕದಿಂದ ಯೋಚಿಸ್ತಿದ್ದಾರೆ. ಮಕ್ಕಳ ಮಾತು ಕೇಳಲ್ಲ, ವಿಪರೀತ ಕೋಪ, ಓದೋದ್ರಲ್ಲಿ ಆಸಕ್ತಿ ಇಲ್ಲ, ಇಂತಹ ಕಂಪ್ಲೇಂಟ್ ಕಾಮನ್ ಆಗಿ ಹೋಗಿದೆ. ಅದಕ್ಕೆ ನಾವು ಪೇರೆಂಟಿಂಗ್ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಇಡೀ ದಿನ ಆಪ್ತ ಸಲಹೆಗಾರರ ಜೊತೆ ಜೊತೆಗೆ ನೀವು ಇರ್ತೀರಾ. ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ದಂಪತಿಗಳು ದಯವಿಟ್ಟು ಸಮಯ ಕೊಡಿ. ಕಾರ್ಯಾಗಾರ ನಡೆಯುವ ಸ್ಥಳ ಆರ್ಯ ಸಮಾಜ, ವಿ ವಿ ಪುರಂ, ಬೆಂಗಳೂರು. ಏಪ್ರಿಲ್ ಹನ್ನೆರಡು ಶನಿವಾರ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four zero eight two four two, eight three one double zero one seven zero three eight. ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಈ ಧ್ಯಾನದ ಬಗೆಗೆ ಎಷ್ಟೊಂದು ಪ್ರಶ್ನೆಗಳು ಬಂದವು. ಧ್ಯಾನದ ಕುರಿತಾದಂತಹ ನಮ್ಮ ವಿಡಿಯೋ ಸಾಕಷ್ಟು ಜನಪ್ರಿಯತೆಯನ್ನು ಪಡ್ಕೊಂಡಿತು. ಧ್ಯಾನ ಎಲ್ಲರಿಗೂ ಯಾಕೆ ಸಾಧ್ಯವಾಗಲ್ಲ ಎನ್ನುವ ವಿಡಿಯೋ ನೋಡಿ ತುಂಬ ಜನ ಪ್ರಶ್ನೆಗಳನ್ನು ಕೇಳಿದ್ರು. ಅದಕ್ಕೆ ಪ್ರಶ್ನೋತ್ತರ ಸರಣಿಯನ್ನೇ ನಾವು ಆರಂಭಿಸ್ತಾ ಇದ್ದೀವಿ. ಆ ಸರಣಿಗಿಂತ ಮೊದಲು ಧ್ಯಾನದ ಕುರಿತಾದ ಕೆಲವು ಮಾಹಿತಿಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಬೇಕು ಅಂತ ನನಗೆ ಅನ್ನಿಸ್ತು. ಏನು ಮಾಹಿತಿ ಅದು? ಮೊಟ್ಟ ಮೊದಲು ಧ್ಯಾನ ಅಂದರೆ ನ್ಯೂರೋಸೈನ್ಸಿನ ದೃಷ್ಟಿಯಿಂದ ಏನು ಅನ್ನೋದನ್ನು ಹೇಳ್ಬಿಡ್ತೀನಿ. ಯಾಕೆಂದರೆ ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ನಾವು ಧ್ಯಾನವನ್ನು ನ್ಯೂರೋಸೈನ್ಸ್ ದೃಷ್ಟಿಯಿಂದ ಅರ್ಥ ಮಾಡಿಸಿದ್ವಿ. ಅದು ತುಂಬ ಜನಪ್ರಿಯವೂ ಆಯಿತು ಮತ್ತು ಬಹಳಷ್ಟು ಜನ ಒಂದು ಹೊಸ ಆಯಾಮವನ್ನು ಕೊಡ್ತು ಅಂತ ಹೇಳ್ತಾ ಇದ್ರು. ಏನು, ಮನಸ್ಸಿಗೆ ತನ್ನಿಂದ ತಾನೇ ಆಲೋಚನೆಗಳನ್ನು ತಂದುಕೊಳ್ಳುವ ಒಂದು ಶಕ್ತಿ ಇದೆ, ನಮಗೆಲ್ಲ ಗೊತ್ತು. ಮನಸ್ಸು ಅಂದರೆ ಏನು? ಪದೇ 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 ಆಲೋಚನೆಗಳು ಬರ್ತಾ ಇರುತ್ತೆ, ಅದು ತನ್ನಿಂದ ತಾನೇ ಬರುತ್ತೆ. ಈ ತನ್ನಿಂದ ತಾನೇ ಬರುವ ಆಲೋಚನೆಗಳನ್ನು ನಾವು ನಮಗೆ ಬೇಕಾದ ಆಲೋಚನೆಗಳಾಗಿ ಪರಿವರ್ತಿಸೋದಿದೆಯಲ್ಲ, ಅದು ಧ್ಯಾನ ಮಾಡುವ ಕೆಲಸ. ನಮ್ಮ ಮನಸ್ಸಿನಲ್ಲಿ ನಮ್ಮ ಅರಿವಿಗೇ ಬಾರದೆ ತನ್ನಿಂದ ತಾನೇ ಎಷ್ಟೊಂದು ಆಲೋಚನೆಗಳು ಬೆಳಿಗ್ಗೆಯಿಂದ ಸಂಜೆಯವರೆಗೂ ಬರ್ತಾನೇ ಇರುತ್ತೆ. ಆ ಸಂಖ್ಯೆ ಕೂಡ ನಾನು ತುಂಬ ಸಾರಿ ಹೇಳಿದ್ದೀನಿ, ಹದಿಮೂರು ಸಾವಿರದಿಂದ ಅರವತ್ತೈದು ಸಾವಿರದವರೆಗೆ ಆಲೋಚನೆಗಳು ಬರ್ತಾ ಇರುತ್ತೆ ಅಂತ. ಈ ತನ್ನಿಂದ ತಾನೇ ಬರುವ ಆಲೋಚನೆಗಳನ್ನು ನಮಗೆ ಬೇಕಾದ ಆಲೋಚನೆಗಳಾಗಿ ಮಾಡಬೇಕಾಗಿದೆ. ಅಂದರೆ ಆಟೋಮೆಟಿಕ್ ಆಗಿ ಬರ್ತಾ ಇರುವಂತಹ ಆಲೋಚನೆಗಳನ್ನು ಒಂದು ಕಾನ್ಷಿಯಸ್ ಆದ ಆಲೋಚನೆಗಳು ಬರೋ ಹಾಗೆ ಮಾಡಬೇಕಾಗಿದೆ. ಇದೇ ಧ್ಯಾನದಲ್ಲಿ ಆಗುವಂಥ ಕೆಲಸ. ಅಯ್ಯೋ, ಅದೇನೇನೋ ಗೊಂದಲವನ್ನೇ ಸೃಷ್ಟಿ ಮಾಡ್ತಾ ಇದೆಯಲ್ಲ ಮೇಡಮ್, ಧ್ಯಾನ ಅಂದರೆ ಗಮನಿಸೋದು ಅಂತೆಲ್ಲ ಹೇಳ್ತಾರೆ. ಹೌದು, ಆಲೋಚನೆಗಳನ್ನು ಗಮನಿಸುವಂಥದ್ದು. ನನ್ನಲ್ಲಿ ಯಾವ ಥರದ ಆಲೋಚನೆಗಳು ಬರ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗೋದು ಹೇಗೆ? ಗಮನಿಸಿದ್ರೆ ತಾನೆ. ಆ ಗಮನಿಸುವಿಕೆ ಧ್ಯಾನದಲ್ಲಿ ಆಗತ್ತೆ. ಈ ಗಮನಿಸಿದಾಗ್ಲೇ ನಮಗೆ ಈ ಆಲೋಚನೆ ಬೇಡ, ಬೇರೆ ಆಲೋಚನೆ ನಾ ತಂದುಕೊಳ್ತೀನಿ ಅಂತ ತರೋದಕ್ಕೆ ಸುಲಭ ಆಗತ್ತೆ. ಗಮನಿಸದೆ ಹೋದರೆ ಆಲೋಚನೆ ತನ್ನ ಪಾಡಿಗೆ ತಾನು ಬರುತ್ತೆ. ಇವತ್ತಿಗೂ ಬಹಳ ಜನ ಅಂದ್ಕೊಂಡಿದ್ದಾರೆ, ಅಯ್ಯೋ ಆಲೋಚನೆ ಬಂದೇ ಬರುತ್ತಪ್ಪ, ಆಲೋಚನೆ ಏನು ಮಾಡೋಕ್ಕಾಗುತ್ತೆ, ಬರುತ್ತಪ್ಪ, ನಾನು ಏನು ಮಾಡಲಿ ಆಲೋಚನೆ ಬಂದರೆ? ಎಷ್ಟೊಂದು ಆಲೋಚನೆಗಳು ಬರುತ್ತೆ ಗೊತ್ತಾ? ಆಲೋಚನೆ ಬರುತ್ತೆ ನಿಜ. ಈ ಆಲೋಚನೆಯನ್ನ ನಮಗೆ ಬೇಕಾದ ಆಲೋಚನೆಗಳು ಬರೋ ಹಾಗೆ ಮಾಡ್ಕೊಳ್ಬಹುದು. ಯಾವ ಆಲೋಚನೆ ನನಗೆ ಬೇಕು, ಯಾವ ಆಲೋಚನೆ ನನಗೆ ಬೇಡ ಅನ್ನುವುದನ್ನು ನಾವೇ ಖಚಿತವಾಗಿ ನಿರ್ಧರಿಸಿಕೊಳ್ಳಬಹುದು. ಈ ಆಲೋಚನೆ ನನಗೆ ಬೇಕಾಗಿಲ್ಲ, ಈ ಆಲೋಚನೆ ನನಗೆ ಬೇಕು. ಹೀಗೆ ನಮಗೆ ಬೇಕಾದ ಆಲೋಚನೆಗಳನ್ನು ನಾವು ಆಯ್ಕೆ ಮಾಡಿಕೊಳ್ಳುವಂಥದ್ದು ಧ್ಯಾನದಲ್ಲಿ ಸಾಧ್ಯ ಆಗುತ್ತೆ. ಮತ್ತು ಧ್ಯಾನ ಮನಸ್ಸನ್ನು ಪಳಗಿಸುವ ಒಂದು ಕ್ರಿಯೆ ಅಷ್ಟೆ. ಹೇಗೆ ದೇಹವನ್ನು ನಾವು ಯೋಗಾಸನದ ಮೂಲಕ, ವ್ಯಾಯಾಮಗಳ ಮೂಲಕ ಬೇರೆ ಬೇರೆ ರೀತಿಯಿಂದ ಪಳಗಿಸ್ತೀವೋ, ಧ್ಯಾನದ ಮೂಲಕ ಮನಸ್ಸನ್ನು ನಾವು ಪಳಗಿಸೋದಕ್ಕೆ ಶುರು ಮಾಡ್ತೀವಿ. ಯಾವಾಗ ನಮ್ಮ ಮನಸ್ಸು ಪಳಗೋಕೆ ಶುರುವಾಯಿತೋ ಆಗ ನಾವು ಹೇಳಿದ ಹಾಗೆ ಅದು ಕೇಳುತ್ತೆ. ಈಗ ಮನಸ್ಸು ನಾವು ಹೇಳ್ದಂಗೆ ಕೇಳ್ತಾ ಇಲ್ಲ, ಮನಸ್ಸು ಹೇಳ್ದಂಗೆ ನಾವು ಕೇಳ್ತಾ ಇದ್ದೀವಿ. ಈ ಮನಸ್ಸು ಹೇಳ್ದಂಗೆ ನಾವು ಕೇಳೋದು ಅಂದ್ರೆ ಏನು ಗೊತ್ತಾ? ಬಹಳ ಸಂದರ್ಭಗಳಲ್ಲಿ ಕೆಲಸದವರು ಏನು ಮಾಡಬೇಕು ಅಂತ ಅವ್ರಿಗೆ ತೋಚತ್ತೋ ಮಾಡ್ತಾ ಇರೋದು. ನಾವು ಹೇಳಿದ ಕೆಲಸವನ್ನ ಅವರು ಮಾಡಿದ್ರೆ ನಮಗೆ ಏನು ಬೇಕೋ ಅದು ಸಿಗತ್ತೆ. ಆದರೆ ಅವ್ರಿಗೇನು ಬೇಕೋ, ಅವ್ರಿಗೇನು ಅನಿಸತ್ತೋ ಅದನ್ನು ಅವ್ರು ಮಾಡ್ತಾ ಹೋದರೆ ಅವ್ರಿಗೇನು ಬೇಕೋ ಅದು ಸಿಗತ್ತೆ. ಈಗ ಆಗ್ತಾ ಇರೋದು ಅದೇ. ಮನಸ್ಸನ್ನ ಬುದ್ಧಿಯ ಮೂಲಕ ನಮಗೆ ಪಳಗಿಸೋದಕ್ಕೆ ಸಾಧ್ಯವಾಗೋದಕ್ಕೆ ಸಹಕಾರಿ ಆಗೋದು ಧ್ಯಾನ. ಯಾವುದರ ಮೂಲಕ? ಆಲೋಚನೆಯ ಮೂಲಕ. ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತು, ನಮ್ಮ ಮನಸ್ಸು ಅನ್ನೋದು ಒಂದು ಪೆಂಡ್ಯುಲಮ್, ಗಡಿಯಾರದ ಪೆಂಡ್ಯುಲಮ್ ಥರ ಅದು ಹಿಂದೆ ಮುಂದೆ ಹಿಂದೆ ಮುಂದೆ ಓಡಾಡ್ತಾ ಇರುತ್ತೆ. ಸದಾ ಅಲ್ಲಿ ನಕಾರಾತ್ಮಕವಾದ ಆಲೋಚನೆಗಳು, ಮುಗಿದೋದಂಥ ಆಲೋಚನೆಗಳು, ಯಾವತ್ತೋ ಘಟಿಸಿ ಹೋದಂಥದ್ದು, ಬೇಕಾಗಿಯೇ ಇಲ್ಲ, ಅದೆಲ್ಲ ಬಂದು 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 ಕೂತ್ಕೊಳ್ಳುತ್ತೆ.
ಭವಿಷ್ಯದ ಬಗೆಗೆ ಇನ್ನು ಘಟಿಸಿಯೇ ಇಲ್ಲ, ಇನ್ನು ಸಂಭವಿಸಿಯೇ ಇಲ್ಲ ಅಂತ ಆಲೋಚನೆಗಳು ಬಂದು ಬಂದು ಇರುತ್ತೆ. ಆದರೆ ಇಲ್ಲಿ ಈ ಕ್ಷಣ ಮನಸ್ಸನ್ನು ನಿಲ್ಲಿಸೋದಿದೆಯಲ್ಲ, ಅದು ಸಾಧ್ಯವಾಗಬೇಕು. ಅದನ್ನೇ ನಾವು ತುಂಬ ದಿನಗಳಿಂದ ನಿಮ್ಗೆ ಹೇಳ್ತಾ ಬಂದಿದ್ದೀವಿ, ಮೈಂಡ್ಫುಲ್ನೆಸ್ ಬಗ್ಗೆ, ಮೈಂಡ್ಫುಲ್ ಆಗಿರೋದ್ರ ಬಗ್ಗೆ. ಒಮ್ಮೆ ಇದು ಅಭ್ಯಾಸವಾದರೆ ನಾವು ಏನು ಮಾಡ್ತಾ ಇದ್ದೀವೋ ಅಲ್ಲಿಯೇ ನಮ್ಮ ಮನಸ್ಸನ್ನು ನಿಲ್ಲಿಸೋದಕ್ಕೆ ನಮಗೆ ಸಾಧ್ಯವಾದರೆ, ಏನೋ ಒಂದು ಕೆಲಸ ಮಾಡ್ತಾ ಇದ್ದೀವಿ, ಆ ಕೆಲಸದತ್ತಲೇ ಸಂಪೂರ್ಣ ಗಮನ ಹರಿಸೋದು ನಮಗೆ ಸಾಧ್ಯವಾದರೆ ಅದೇ ಧ್ಯಾನವಾಗಿ ಬಿಡುತ್ತೆ. ಹೇಳ್ತಾರಲ್ಲ, ಸಂಗೀತ ಒಂದು ಧ್ಯಾನದ ಹಾಗೆ ನನ್ನನ್ನು ಆವರಿಸಿದೆ, ಅಥವಾ ಸಾಹಿತ್ಯವೋ ಚಿತ್ರಕಲೆಯೋ ನಟನೆಯೋ, ಅಂದರೆ ನಮ್ಮನ್ನೇ ನಾವು ಮರೆತು ಬಿಡುವಷ್ಟು ಇನ್ನೊಂದರಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವುದು ಸಾಧ್ಯವಾದರೆ, ಅದೊಂದು ಕೆಲಸ ಇರಬಹುದು, ಅಡುಗೆ ಇರಬಹುದು, ಪ್ರಾರ್ಥನೆ ಇರಬಹುದು, ಪೂಜೆ ಇರಬಹುದು, ಬಟ್ಟೆ ಒಗೆಯೋದು ಇರ್ಬೋದು, ಕಸ ಗುಡಿಸೋದಿರ್ಬೋದು, ಯಾವುದೂ ಕೂಡ ನಮ್ಮನ್ನು ನಾವು ಸಂಪೂರ್ಣವಾಗಿ ಅದಕ್ಕೆ ತೊಡಗಿಸಿಕೊಂಡು ದೇಹ ಮತ್ತು ಮನಸ್ಸುಗಳು ಎರಡು ಅಲ್ಲಿಯೇ ನಿಲ್ಲುವಂಥದ್ದಿದೆಯಲ್ಲ, ಇದು ಧ್ಯಾನದಲ್ಲಿ ನಡೀತಾ ಇರುವಂಥದ್ದು. ಆಗ ನಮ್ಮ ಮನಸ್ಸು ತನಗೆ ಬೇಕಾದಂತಹ ನಿಟ್ಟಿನಲ್ಲಿಯೇ ಇರುತ್ತೆ. ಮನಸ್ಸನ್ನು ಪಳಗಿಸುವ ಇಂತಹ ಹಲವು ಮಾರ್ಗಗಳ ಬಗ್ಗೆ, ಮನಸ್ಸನ್ನು ಪಳಗಿಸಲೇಬೇಕಾದ ಅಗತ್ಯದ ಬಗ್ಗೆ ನಾವು ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತಾ ಬರ್ತೀವಿ. ಶೋಭಾ ಹೆಗ್ಡೆಯವರ ಜೊತೆಗೆ ಧ್ಯಾನದ ಕುರಿತಾದಂತಹ ಪ್ರಶ್ನೋತ್ತರದ ಸರಣಿ ಆರಂಭ ಆಗ್ತಾ ಇದೆ. ತಾವು ನಮ್ಮ ವಿಡಿಯೋಗಳನ್ನು ನೋಡುವುದರ ಮೂಲಕ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಿ. ಆ ಪ್ರಶ್ನೆಯನ್ನು ಕೇಳುವುದರ ಮೂಲಕ ನೀವು ಕೂಡ ಪರೋಕ್ಷವಾಗಿ ಪಾಲ್ಗೊಳ್ತಾ ಇದ್ದೀರಿ. Bharavasೆಯನ್ನು ದೊಡ್ಡ ಕುಟುಂಬವಾಗಿ ಬೆಳೆಸೋದ್ರಲ್ಲಿ ನಿಮ್ಮೆಲ್ಲರ ಸಹಕಾರವಿದೆ. ಕೃತಜ್ಞತೆಗಳು. ನಮಸ್ಕಾರ.